Hello everyone, welcome back to my daily cooking vlogs. ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಜೆ ಇನ್ನೇನು 7 ಗಂಟೆ ಹಾಗೆ ಹಿತೈಷ್ನ ಓದ್ಸೋಕ್ಕೆ ಅಂತ ಕೂರಿಸ್ಕೊತಾ ಇದ್ದೆ. ಅಷ್ಟರಲ್ಲಿ ಪ್ರದೀಪ್ ಸಹ ಮನೆಗೆ ಬಂದರು. ಬರ್ತಿದ್ದ ಹಾಗೇ ತಡಿ ತಡಿ ತಡಿ, ಇನ್ನೂ ಓದಿಸ್ಬೇಡ, ಒಂದು 5 ನಿಮಿಷ ಬೇಗ ಒಂದು ಚೆಸ್ ಆಟ ಆಡ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿ ಕೂರಿಸ್ಕೊಂಡಿದ್ದಾರೆ. ನಾನು ಓದ್ಸೋಕ್ಕೆ ಲೇಟ್ ಆಗುತ್ತೆ, ಮೊದಲೇ ಅವನಿಗೆ ಟೈಮ್ ಸಿಗ್ತಾಯಿಲ್ಲ, ಬರೀ 1 ಅವರ್ ಅಷ್ಟೇ ಟೈಮ್ಸ್ ಕೊಡ್ತಾ ಇರೋದು ಅವನಿಗೆ ಓದೋಕ್ಕೆ. 7 to 8:30, 8:30 ಮೇಲೆ ಏನೇ ಓದಿಸಿದ್ರು ಅವನಿಗೆ ಒಂದು ಸ್ವಲ್ಪ ನಿದ್ದೆ ಬರೋಂಗೆ ಆಗ್ತಾಯಿದೆ. ಬೆಳಗ್ಗೆ 6 ಗಂಟೆಗೆ ಎದ್ದು ಸೈಕ್ಲಿಂಗ್ ನಮ್ಮ ಜೊತೆಗೇ ಬರ್ತಾನೆ. ಹಾಗೆಯೇ ಸಂಜೆ ಹೊತ್ತು ಬೇಗ ಕೂರ್ಸೋಣ 6 ಗಂಟೆಗೆ ಓದ್ಸೋಕ್ಕೆ ಅಂದರೆ 5 to 6:30 chess ಕ್ಲಾಸಿಗೆ ಹೋಗ್ತಾನೆ. ಇನ್ನು 6:30ಗೆ ಬರ್ತಿದ್ದ ಹಾಗೆ ಅರ್ಧ ಗಂಟೆ ಆಟ ಆಡಿಕೊಂಡು 7 ಗಂಟೆ ಕೂತ್ಕೊಳ್ತಾನೆ ಓದೋಕ್ಕೆ. ಒಂದು ಚಾಪ್ಟರ್ ಓದಿಸ್ತೀನಿ, ಆಮೇಲೆ ಸ್ವಲ್ಪ ಮ್ಯಾಥ್ಸ್ ಅಥವಾ ಅವ್ನಿಗೇನಾದರೂ ಹೋಮ್ವರ್ಕ್ ಇದ್ದರೆ ಅದನ್ನು ಪ್ರಾಕ್ಟೀಸ್ ಮಾಡು ಅಂತ ಹೇಳಿ ಬಿಟ್ಬಿಟ್ಟು ನಾನು ಅಡುಗೆ ಮನೆ ಕಡೆ ಬರ್ತೀನಿ. ಇವತ್ತು ಅಷ್ಟೇ ಸ್ವಲ್ಪ ಓದಿಸಿ ನಾನು ಹಾಗೆಯೇ ಇಲ್ಲಿ ಅಡುಗೆ ಮನೆ ಹತ್ರ ಬಂದೆ, ನೈಟ್ ಡಿನ್ನರ್ಗೆ ಪ್ರಿಪೇರ್ ಮಾಡೋಣ ಅಂತ. ಅಂದರೆ ಅನ್ನ ಸಾಂಬಾರೆಲ್ಲ ಇತ್ತು, ಆದರೆ ಸ್ವಲ್ಪ ರೆಡಿ ಮಾಡಬೇಕಲ್ವ, ಮಜ್ಜಿಗೆ ಎಲ್ಲ ಮಾಡಿ ಪ್ರಿಪೇರ್ ಮಾಡಬೇಕಲ್ವ, ಹಾಗಾಗಿ ಬಂದಿದ್ದೀನಿ. ಈ ಒಂದು 2-3 ಡೇಸ್ ಬ್ಯಾಕ್ ವಿಡಿಯೋದಲ್ಲಿ ನಾನು ಅನ್ನದಿಂದ ಚಕ್ಲಿ ಮಾಡೋದು ಹೇಗೆ ಅಂತ ತೋರಿಸಿದ್ದೆ. ಅದು ಚೆನ್ನಾಗಿ ಒಂದು 4 ಡೇಸ್ ಆದ ನಂತರ ಬಿಸಿಲಿನಲ್ಲಿ ಒಣಗಿಸಿದ್ದನ್ನು ತೆಗೆದು ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ಅದನ್ನು ಎಣ್ಣೆಗೆ ಹಾಕಿ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ತುಂಬಾ ಚೆನ್ನಾಗಾಗತ್ತೆ. ಅಂದರೆ ಒಂದು ಸಲಕ್ಕೆ ನನಗೆ ಒಂದು 6 to 7 chakli ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟನ್ನು ಮಾತ್ರ ಅಷ್ಟು ಪೂರ್ತಿಯಾಗಿ ಇವತ್ತು ಎಣ್ಣೆಗೆ ಹಾಕ್ಬಿಡ್ತಾ ಇದ್ದೀನಿ. ಅದೇ ನೀವು ಜಾಸ್ತಿ ಈಗ ದಿನ ದಿನ ಸ್ವಲ್ಪ ಸ್ವಲ್ಪ ರೈಸ್ ಮಿಕ್ತಾ ಇತ್ತು ಅಂದಾಗ ದಿನ ದಿನ ನೀವು ಮಾಡಿ ಇಟ್ಕೊಂಡ್ರೆ ಒಂದು ಬಾಕ್ಸ್ ಪೂರ್ತಿ ಅದನ್ನೇ ಸ್ಟೋರ್ ಮಾಡಿ ಇಟ್ಕೋಬೋದು. ಹೊರಗಡೆಯಿಂದ ಹಪ್ಪಳ ತರೋದು ಅಥವಾ ಸಂಡಿಗೆ ಮಾಡೋಕ್ಕೆ ಕೆಲವೊಬ್ರಿಗೆ ಟೈಮ್ ಸಿಗೋದಿಲ್ಲ, ಹಪ್ಪಳ ಮಾಡೋದಕ್ಕೂ ಒತ್ತಿ ಅದನ್ನು ಒಣಗಿಸಿ ಆ ರೀತಿ ಎಲ್ಲ ಮಾಡಬೇಕು. ಇರೋ ಅನ್ನಕ್ಕೇ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್, ಜೀರಿಗೆ ಎಲ್ಲ ಹಾಕಿ ಉಪ್ಪೆಲ್ಲ ಹಾಕಿ ರುಬ್ಬಿಟ್ಟು ಅದನ್ನು ಒಣಗಿಸ್ಬಿಟ್ರೆ ಚಕ್ಲಿ ಥರ ಒತ್ತಿ ನೋಡಿ ಎಷ್ಟು ಚೆನ್ನಾಗಿ ಅರಳ್ಕೋತಾ ಇದೆ ಬಿಸಿ ಬಿಸಿ ಎಣ್ಣೆಗೆ ಹಾಕಿದ್ಮೇಲಂತೂ ತುಂಬ ಚೆನ್ನಾಗಿರುತ್ತೆ. ಒಣಗಿ ಅಂದರೆ ಅನ್ನದಿಂದ ಮಾಡಿರೋವಂಥ ಚಕ್ಲಿ. ಯಾರೋ ಒಬ್ಬರು ನನಗೆ ಕಮೆಂಟ್ ಹಾಕಿದ್ರು, ಅನ್ನನ ರುಬ್ಬಬೇಡಿ, ಅಂದರೆ ಅನ್ನಪೂರ್ಣೇಶ್ವರಿ ಅದು, ಅನ್ನನ ರುಬ್ಬಬಾರ್ದು, ಹಾಗೆಯೇ ಅನ್ನದ ಥರ ಉಪಯೋಗಿಸಿ ಅಂತ. ಅನ್ನಪೂರ್ಣೇಶ್ವರಿ ಹೌದು, ಅನ್ನನ ರುಬ್ಬಾರ್ದು ಅಂತ ನಾನು ಅದನ್ನು ಒಪ್ಕೊಳ್ಳೋದಿಲ್ಲ. ಇರೋ ಅನ್ನನ ವೇಸ್ಟ್ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ನಾನು ಬೇರೆ ಒಂದು ಈ ರೀತಿ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಅದೇ ಅನ್ನನ ಮಿಕ್ಕಿದ್ದು ವೇಸ್ಟ್ ಮಾಡಿದ್ರೆ ಆಗ ಅನ್ನಪೂರ್ಣೇಶ್ವರಿನ ಹೊರಗಡೆ ಚೆಲ್ದಂಗೆ ಆಗುತ್ತೆ ಅಲ್ವಾ, ಅದ್ರ ಬದಲು ಈ ರೀತಿ ಯೂಸ್ ಮಾಡ್ಕೊಳ್ಳಿ ಅಂತ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ.
ಒಂದು ಸ್ವಲ್ಪ ಸೆನ್ಸ್ ಇರೋ ರೀತಿಯಲ್ಲಿ ಕಮೆಂಟ್ ಮಾಡಬೇಕು ಅಲ್ವಾ?
ಅನ್ನಕ್ಕೆ ಚಕ್ಲಿ.
ಇನ್ನೊಬ್ಬರು ಕಮೆಂಟ್ ಹಾಕ್ತಾರೆ, ಅನ್ನನ ಅನ್ನಪೂರ್ಣೇಶ್ವರಿ ಅದು, ಅದನ್ನು ರುಬ್ತಿರಲ್ಲ ಮೇಡಮ್, ನಿಮಗೆ ಗೊತ್ತಾಗಲ್ವಾ ಅಂತ ಹಾಕ್ತಾರೆ. ನನಗೆ ಒಂದು ಸ್ವಲ್ಪ ನಗು ಬರುತ್ತೆ ಅದನ್ನೆಲ್ಲ ಕಮೆಂಟ್ಸ್ ಓದಿದಾಗ. ಅನ್ನಪೂರ್ಣೇಶ್ವರಿನ ರುಬ್ಬಾರ್ದು, ಬಾಯಲ್ಲಿ ಹಾಕಿ ತಿನ್ಬೋದಾ ಅಂತ ನಾನು ರಿಪ್ಲೈ ಕೊಡ್ಬೋದಾಗಿತ್ತು. ಆದರೆ ಬೇಡ, ಏನಕ್ಕೆ ಸುಮ್ಮನೆ ಇದನ್ನು ಮಾಡೋದು ಅಂತ ಅಂದ್ಬಿಟ್ಟು ನಾನು ಅದನ್ನೆಲ್ಲ ಸ್ವಲ್ಪ ಡಿಲೀಟೇ ಮಾಡಿಬಿಡ್ತೀನಿ. ಏಕೆಂದರೆ ಹಾಗೇ ಉಳಿಸ್ಕೊಂಡಿದ್ರೆ ಇನ್ನೊಬ್ಬರು ಮತ್ತೊಬ್ಬರು ಅದ್ರ ಮೇಲೆ ಅದ್ರ ಮೇಲೆ ಕಮೆಂಟ್ ಹಾಕ್ತಾ ಇರ್ತಾರೆ. ಹಾಗಾಗಿ ನಿಮ್ಮ ಅನಿಸಿಕೆ ಏನು ಕಮೆಂಟ್ ಮಾಡಿ ತಿಳಿಸಿ. ನನ್ನ ಪ್ರಕಾರ ಅನ್ನನ ರುಬ್ಬಾರ್ದು, ವಿಷ ಆಗುತ್ತೆ, ಪಾಯ್ಸನ್ ಆಗುತ್ತೆ ಅಂತ ಇತ್ತೀಚೆಗಷ್ಟೇ ಹೇಳ್ತಾ ಇದ್ದಾರೆ. ಆದರೆ ಹಿಂದಿನ ಕಾಲದಿಂದ ನಮ್ಮ ಅತ್ತೆ, ಅಜ್ಜಿ ಇವಾಗ್ಲೂ ಅಷ್ಟೇ ಇಡ್ಲಿಗಾಗಲಿ, ದೋಸೆಗಾಗಲಿ, ರೊಟ್ಟಿಗಾಗಲಿ ಅನ್ನನ ರುಬ್ಬಿನೇ ಮಾಡೋದು.
ಬೇಗಮ್ಮ ಬರ್ಕೋ, ಊಟ ಮಾಡುವ ಮಾಡಿಸ್ತೀನಿ ಊಟ.
ಹಿತೈಶ್ದು ಇನ್ನೂ ಹೋಮ್ವರ್ಕ್ ಕಂಪ್ಲೀಟ್ ಆಗಿರಲಿಲ್ಲ. ಹಾಗಾಗಿ ನಾನು ಮತ್ತು ಪ್ರದೀಪ್ ಅವನ್ನ ಬಿಟ್ಬಿಟ್ಟು ಊಟ ಮಾಡ್ಕೋತಾ ಇದ್ವಿ. ಅವನು ನನ್ನ ಬಿಟ್ಬಿಟ್ಟು ಊಟ ಮಾಡ್ತಾಯಿದ್ದೀರಾ ನೀವಿಬ್ಬರು ಅಂತ ಅಂತ ಕಿರ್ಚ್ಕೋತಾ ಇದ್ದ ರೂಮಲ್ಲಿ.
ತೋರ್ಸು, ಓಪನ್ ಮಾಡಿ. ಇರು ಇರು ಇರು.
ಸೊ ಅವನು ಕೊಟ್ಟಿದ್ದಂಥ ಸಮ್ಸ್ನೆಲ್ಲ ಕಂಪ್ಲೀಟ್ ಮಾಡಿ ನನಗೆ ಬಂದು ತೋರಿಸ್ತಾ ಇದ್ದಾನೆ.
ನೆಕ್ಸ್ಟ್ ಪೇಜ್ ತಿರುಗ್ಸು. ನನ್ಗೆ ಒಂದೇ ಕೈ, ಒಂದ್ ಕೈ ಇಂಜುರಿ ಆಗಿದೆ.
ಅವ್ನಿಗೇನೋ ಒಂಥರ ಖುಷಿ, ಫುಲ್ ಕಂಪ್ಲೀಟ್ ಮಾಡಿಬಿಟ್ರೆ ನೀಟಾಗಿ ಚೆನ್ನಾಗಿ ನಾನು ಕೇಳಿದ್ದೆಲ್ಲ ಕೊಡಿಸ್ತಾರೆ ಅನ್ನೋ ರೀತಿನಲ್ಲಿ ಅವನದಿದು.
ನೆಕ್ಸ್ಟ್ ಪೇಜ್ ತಿರುಗ್ಸು. ಗುಡ್ ಬಾಯ್.
ಸೊ ಅವನೂ ಸಹ ನೀಟಾಗಿ ಮಾಡ್ತಾನೆ ಎಲ್ಲನೂ.
ನಿಂಗೆ ಊಟ ಬೇಡ್ವಾ?
ತಪ್ಪು ಅಫ್ಕೋರ್ಸ್ ಎಲ್ಲ ಮಕ್ಕಳು ಮಾಡ್ತಾರೆ, ಇವನು ಮಾಡ್ತಾನೆ.
ಊಟ ಬೇಡ್ವಾ? ಹಾ,
ಆವಾಗ ಹೊಡೆಯೋದಾಗಲಿ ಬೈಯೋದಾಗಲಿ ಆ ರೀತಿಯೂ ಇರುತ್ತೆ.
ನಂದು ಆಯ್ತು ಊಟ.
ಈ ರೀತಿ ಚೆನ್ನಾಗಿ ಓದೋದ್ರ ಇದು ಮಾಡಿದಾಗ್ಲೂ ಚೆನ್ನಾಗಿ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕಲ್ವ?
ಬಾ, ಹಾಕೊಡ್ತೀನಿ, ತಿನ್ಕೋತ್ಯಾ?
ಅಂದರೆ ಚೆನ್ನಾಗಿ ಮಾಡಿದ್ಯಾ ನೀನು ಅಂತ ಮುದ್ದಿಸ್ಬೇಕು ಸ್ವಲ್ಪ ಮಕ್ಕಳನ್ನ. ಇದು ಇವತ್ತಿನ ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. 5 ಗಂಟೆಗೆ, ಇವತ್ತು ಸ್ವಲ್ಪ ಬೇಗನೆ ಎದ್ದೆ, 5 ಗಂಟೆಗೆ ಎದ್ದೆ. ಕೆಳಗಡೆ ಬರೋ ಅಷ್ಟರಲ್ಲಿ 5:10 ಆಗಿತ್ತು. ಏಕೆಂದರೆ 5 ಗಂಟೆಗೆ ಏನಕ್ಕೆ ಎದ್ದೆ, ಒಂದು ಅರ್ಧ ಗಂಟೆ ಮುಂಚೆ ಏನಕ್ಕೆ ಎದ್ದೆ ಅಂದರೆ, ನನ್ನ ಮಗ ಒಂದು 3-4 ಡೇಸಿಂದ ಆಲೂ ಪರೋಟ ಮಾಡು, ಆಲೂ ಪರೋಟ ಮಾಡು ಅಂತ ಅಂತ ಇದ್ದ. ಹಿಂದಿನ ದಿನ ರಾತ್ರಿಯೇ ಆಲೂಗೆಡ್ಡೆನ ಬೇಯಿಸಿ ಇಟ್ಕೊಬಿಟ್ಟಿದ್ರೆ ಬೆಳಗ್ಗೆ ಬೇಗ ಏನು ಎದ್ದೇಳೋ ಅವಶ್ಯಕತೆ ಇರ್ತಾ ಇರಲಿಲ್ಲ. ಈ ಒಂದಿನ ಅಂತೂ ಆಲೂ ಪರೋಟ ಇವತ್ತು ಬೆಳಗ್ಗೆ ತಿಂಡಿಗೆ ಮಾಡು ಅಂತ ಅಂದ. ನನಗೆ ಆಲೂಗೆಡ್ಡೆ ಎಲ್ಲ ಬೇಯಿಸಿ ಅದು ತುಂಬ ಲೇಟ್ ಆಗುತ್ತೆ, ನನಗಾಗಲ್ಲ ಇವತ್ತು, ಬೇರೆ ತಿಂಡಿ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಅಂದಿದ್ದೆ. ಅದಕ್ಕೆ ನೆನ್ನೆನೇ ನಾಳೆ ಸೈಕ್ಲಿಂಗಿಗೆ ಬರಬೇಡ ನೀನು, ಬೆಳಗ್ಗೆನೇ ಆಲೂ ಪರೋಟ ಮಾಡಿಬಿಡು, ಮತ್ತೆ ಟೈಮ್ ಇಲ್ಲ ಅಂತೆಲ್ಲ ಹೇಳಬೇಡ ಅಂತ ಅಂದಿದ್ದೆ. ಹಾಗಾಗಿ ಯಾಕಪ್ಪ ಬೇಕು ಮತ್ತೆ ಇವತ್ತು ಸುಮ್ಮನೆ ಬೇಜಾರು ಮಾಡ್ಕೋತಾನೆ ಅಂತ ಅಂದ್ಬಿಟ್ಟು 5 ಗಂಟೆಗೆ ಎದ್ದು ಆಲೂಗೆಡ್ಡೆನ ಬೇಯೋಕ್ಕಿಟ್ಬಿಟ್ಟು ಒಂದು ಅಷ್ಟರಲ್ಲಿ ನಾನು ರೆಡಿನೂ ಆದೆ ಸೈಕ್ಲಿಂಗಿಗೆ. ನಾನು ಹೋಗಿ ಬರೋ ಅಷ್ಟರಲ್ಲಿ ಹಿತೈಷ್ ಸಹ ಸೈಕ್ಲಿಂಗಿಗೆ ಅವ್ರ ಡ್ಯಾಡಿ ಜೊತೆ ಹೋಗ್ತಾನೆ, ಅಂದರೆ ಪ್ರದೀಪ್ ಜೊತೆ ಹೋಗ್ತಾನೆ. ಅಂದರೆ ನಾನು ಸೈಕ್ಲಿಂಗ್ ಮುಗಿಸ್ಕೊಂಡು ಬರೋದು 6:45 ಆಗುತ್ತೆ ಮನೆಗೆ. 6:45ಗೆ ಆಲೂಗೆಡ್ಡೆನ ಬೇಯೋಕ್ಕಿಟ್ಟು ಅದು ತಣ್ಣಗಾಗಿ ಅದರದ್ದು ಸ್ಟಫಿಂಗ್ ಎಲ್ಲ ಮಾಡಿ ನಾನು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ 7:30 7:45 ಅಷ್ಟರಲ್ಲಿ ಆಗಲ್ಲ. ಹಾಗಾಗಿ ನಾನು ಬೆಳಗ್ಗೆನೇ ಬೇಗ ಎದ್ದು ಮೊದಲೇ ಆಲೂಗೆಡ್ಡೆನ ಬೇಯಿಸಿಟ್ಬಿಟ್ರೆ ಆ 1 ಅವರ್ ಟೈಮ್ನಲ್ಲಿ ಬೆಂದಿರೋಂಥ ಆಲೂಗೆಡ್ಡೆನೂ ಪೂರ್ತಿಯಾಗಿ ತಣ್ಣಗಾಗಿ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ರೆಡಿ ಮಾಡಿಬಿಡ್ಬೋದು ಬರ್ತಿದ್ದ ಹಾಗೇ ಅನ್ನೋ ರೀತಿಯಲ್ಲಿ ನಾನು ಬೆಳಗ್ಗೆನೇ ರೆಡಿ ಮಾಡಿ ಇಟ್ಬಿಟ್ಟೆ ಅದನ್ನು.
ಸೊ ಬರ್ತಿದ್ದ ಹಾಗೇ ಹೊರಗಡೆ ಎಲ್ಲ ಸ್ವಲ್ಪ ನೀರು ಹಾಕಿ ರಂಗೋಲಿ ಎಲ್ಲ ಬಿಟ್ಟು ಇಲ್ಲಿ ಸ್ವಲ್ಪ ಒಂದು 5-10 ನಿಮಿಷ ನನಗೂ ಸ್ವಲ್ಪ ಟೈಮ್ ಬೇಕಲ್ವ, ಫ್ರೆಶ್ ಅಪ್ ಆಗಿ ಮತ್ತೆ ಇಲ್ಲಿ ಗೋಧಿ ಹಿಟ್ಟನ್ನು ತಗೋತಾ ಇದ್ದೀನಿ ಪರೋಟಾಗೆ. ಫಸ್ಟ್ ಚಪಾತಿ ಹಿಟ್ಟನ್ನು ಕಲಸಿಟ್ಬಿಟ್ರೆ ಈಸಿ ಆಗುತ್ತೆ, ಸ್ವಲ್ಪ ಅದು ನೆಂದಷ್ಟು ಪರೋಟ ಸಾಫ್ಟಾಗಿ ಬರುತ್ತೆ ಅಂತ ಇಲ್ಲಿ ಗೋಧಿ ಹಿಟ್ಟನ್ನು ಸ್ವಲ್ಪ ಒಂದ್ರಾಡ್ಕೊಂಡು ಸ್ವಲ್ಪ ತೆಗೆದಿಟ್ಕೋತಾ ಇದ್ದೀನಿ ಒಂದು ಪ್ಲೇಟ್ನಲ್ಲಿ. ಒಂದ್ರಾಡಿರೋವಂಥ ಗೋಧಿ ಹಿಟ್ಟನ್ನೇ ಪ್ಲೇಟ್ನಲ್ಲಿ ತೆಗೆದಿಟ್ಕೊಂಡ್ರೆ ಅರಿಬೇಕಾದ್ರೆ ಅದೇ ಗೋಧಿ ಹಿಟ್ಟನ್ನು ಯೂಸ್ ಮಾಡ್ಬೋದು. ಇದಕ್ಕೆ ಎಕ್ಸ್ಟ್ರಾ ಉಪ್ಪು ಅಂದರೆ ಉಪ್ಪನ್ನ ಹಾಕೋತೀನಿ ಅಷ್ಟೇ, ಎಕ್ಸ್ಟ್ರಾ ಆಯಿಲ್ ಆಗಲಿ ತುಪ್ಪ ಆಗಲಿ ಏನೂ ಹಾಕೋದಿಲ್ಲ. ಇದು ನಾರ್ಮಲ್ ಕೋಲ್ಡ್ ವಾಟರೇ, ಬಿಸಿ ನೀರು ಅಲ್ಲ, ಬೆಚ್ಚಗಿರೋವಂಥ ನೀರೂ ಅಲ್ಲ. ನಾನು ಡ್ರಿಂಕಿಂಗ್ ವಾಟರ್ನ ಕೆಟಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ, ಹಾಗಾಗಿ ಸಾಮಾನ್ಯ ಅಡುಗೆಗೆ ಕೆಟಲಿಂದ ಯೂಸ್ ಮಾಡ್ತಾ ಇರ್ತೀನಿ ನೀರೇನಾದರೂ ಹಾಕಬೇಕು ಅಂತ ಅಂದಾಗ. ಈ ರೀತಿ ಸ್ವಲ್ಪ ಸಾಫ್ಟಾಗಿಯೇ ಕಲಿಸ್ಕೋಬೇಕು. ನಾರ್ಮಲ್ ಚಪಾತಿ ಹಿಟ್ಟಿಗಿಂತನೂ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಳ್ಳಿ ಪರೋಟಾಗೆ. ಆವಾಗ ನೀಟಾಗಿ ನಾವು ಅರಿತಿದ್ದ ಹಾಗೆಯೇ ಸ್ಟಫಿಂಗ್ ಎಲ್ಲ ಪೂರ್ತಿ ಎಡ್ಜಸ್ ತನಕ ಅದು ಸ್ಪ್ರೆಡ್ ಆಗುತ್ತೆ ಚೆನ್ನಾಗಿ. ಬೆಂದಿರೋ ಅಂಥ ಆಲೂಗೆಡ್ಡೆನ ಸಿಪ್ಪೆ ಎಲ್ಲ ಬಿಡಿಸಿ ನೀಟಾಗಿ ಮ್ಯಾಶ್ ಮಾಡಿ ಇಟ್ಕೋತಾ ಇದ್ದೀನಿ ನಾನು. ನಾನಿಲ್ಲಿ ಒಂದು ಅರ್ಧ ಕೆಜಿ ಮುಕ್ಕಾಲು ಕೆಜಿ ಆಗುವಷ್ಟು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಅಂದರೆ ಹಿತೈಷ್ಗೆ ಲಂಚ್ ಬಾಕ್ಸಿಗೆ, ನಮಗೆ ಮಧ್ಯಾಹ್ನಕ್ಕೂ ಒಂದೆರಡು ಮಿಗೋ ರೀತಿಯಲ್ಲಿ ಮಾಡ್ತೀನಿ ಆಲೂ ಪರೋಟ. ಅಂದರೆ ಸಾಮಾನ್ಯ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ನೋಡಿ ಆಲೂಗೆಡ್ಡೆನೂ ನೀಟಾಗಿ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಬೇಕಿದ್ರೆ ನೀವು ಈರುಳ್ಳಿ ಹಾಕ್ಕೋಬೋದು, ಇಲ್ಲ ಬೇಡ ನಾವು ಬರೀ ಆಲೂಗೆಡ್ಡೆಲೇ ಮಾಡ್ತೀವಿ ಅಂದರೆ ಹಾಗೇನೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಾನು ಒಂದೇ ಒಂದು ಈರುಳ್ಳಿ, ಒಂದೇ ಒಂದು ಹಸಿರು ಮೆಣಸಿನ್ಕಾಯಿನ ಈ ರೀತಿ ಚಾಪರ್ನಲ್ಲಿ ಚಾಪ್ ಮಾಡಿ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ರೆ ಅರಿಬೇಕಾದ್ರೂ ಚೆನ್ನಾಗಿ ಅದು ದಪ್ಪ ದಪ್ಪ ಕಟ್ ಮಾಡಿಬಿಟ್ರೆ ಸಾಮಾನ್ಯ ಲಟ್ಟಿಸ್ಬೇಕಾದ್ರೆ ಈರುಳ್ಳಿ ಸಿಕ್ಕಿದಾಗ ಹರಿದೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸಣ್ಣದಾಗೇ ಕಟ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ಇರಲಿಲ್ಲ ಇವತ್ತು, ಹಾಗಾಗಿ ಮನೆಯಲ್ಲಿ ಬೆಳೆದಂಥ ಸ್ವಲ್ಪ ಪಾಲಕ್ ಎಲೆಗಳನ್ನ ಕಿತ್ಕೋತಾ ಇದ್ದೀನಿ. ಇದು ಪಾಲಕ್ದು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬರ್ಬೋದಾಗಿತ್ತೇನೋ. ಲಾಸ್ಟ್ ವೀಕು ಸ್ವಲ್ಪ ಜೋರಾಗಿ ಮಳೆ ಬಂದಾಗ ಎಲ್ಲ ಪಾಲಕ್ ಸಸಿಗಳೆಲ್ಲ ಚೆನ್ನಾಗಿ ಬಂದಿತ್ತು. ತುಂಬ ಗಾಳಿಗೆ ಮಳೆಗೆ ಎಲ್ಲ ಒಂಥರ ಮಲ್ಕೊಂಡಂಗೆ ಆಗ್ಬಿಟ್ಟಿದ್ದಾವೆ ಎಲ್ಲ ಸಸಿಗಳುವೆ. ಹಾಗಾಗಿ ಬಂದಷ್ಟು ಬರಲಿ ಅಂತ ಸ್ವಲ್ಪ ದೊಡ್ಡ ದೊಡ್ಡದಾಗಿರೋವಂಥ ಪಾಲಕ್ ಎಲೆಗಳನ್ನ ಇಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಪಾಲಕ್ ಎಲೆನೇ ಹಾಕಬೇಕು ಅಂತೇನಿಲ್ಲ, ಇದ್ದರೆ ಹಾಕ್ಕೊಳ್ಳಿ. ಮೆಂತ್ಯ ಸೊಪ್ಪು ಹಾಕ್ಬೋದು, ಪಾಲಕ್ ಸೊಪ್ಪು ಹಾಕ್ಬೋದು, ಇಲ್ಲ ಜಾಸ್ತಿ ಕೊತ್ತಂಬರಿ ಸೊಪ್ಪು ಇದ್ದರೂ ಜಾಸ್ತಿ ಕೊತ್ತಂಬರಿ ಸೊಪ್ಪನ್ನೇ ಹಾಕ್ಬೋದು. ಪಾಲಕನ್ನ ಹಾಗೆ ಹಸಿ ಪಾಲಕ್ನೇ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು ಆ್ಯಂಡ್ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನೋಡಿ ಇಷ್ಟೇ ಇಷ್ಟು ಎಲೆ ಕಿತ್ಕೊಂಡಿದ್ದೀನಿ ಇದರಲ್ಲಿ. ಈ ಕಡೆ ನಾನು ಸಬ್ಸಿಗೆ ಸೊಪ್ಪು ಲಾಸ್ಟ್ ಟೈಮ್ ತೋರಿಸಿದ್ದೆ ಅಲ್ವಾ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಮತ್ತೆ ಗೊಬ್ಬರ ಹಾಕಿ ಮತ್ತೆ ಅದಕ್ಕೆ ಪಾಲಕ್ ಬೀಜನೇ ನಾನು ಹಾಕಿ ಮುಚ್ಚಿ ಇಟ್ಟಿದ್ದೀನಿ. ಮತ್ತು ಇನ್ನೊಂದು ಮಂತಲ್ಲಿ ಪಾಲಕ್ ಸೊಪ್ಪು ರೆಡಿ ಆಗುತ್ತೆ.
ಈ ಕಟ್ ಮಾಡಿ ಇಟ್ಕೊಂಡಿರೋಂಥ ಪಾಲಕ್ ಸೊಪ್ಪನ್ನ ಈ ಆಲೂಗೆಡ್ಡೆ ಮಿಶ್ರಣಕ್ಕೆ ಹಾಕಿ ಇದಕ್ಕೆ 1 ಸ್ಪೂನ್ ಖಾರದ ಪುಡಿ, ಜೀರಿಗೆ ಮತ್ತು ರುಚಿಗೆ ಉಪ್ಪನ್ನ ಹಾಕಿ ನೀಟಾಗಿ ಕಲಸಿಟ್ಕೋತಾ ಇದ್ದೀನಿ. ಎಕ್ಸ್ಟ್ರಾ ಗರಂ ಮಸಾಲೆ ಬೇಕಿದ್ದರೆ ಹಾಕೋಬೋದು, ಧನಿಯಾ ಪುಡಿ, ಗರಂ ಮಸಾಲ, ಜೀರಾ ಪೌಡರ್ ಎಲ್ಲ ಹಾಕೋಬೋದು. ಸ್ವಲ್ಪ ಲೈಟಾಗಿರಲಿ ಮಸಾಲೆ ಅಂತ ಅಂದ್ಬಿಟ್ಟು ನಾನು ಬರೀ ಖಾರದ ಪುಡಿ ಮಾತ್ರ ಹಾಕ್ತೀನಿ. ಆಲೂಗೆಡ್ಡೆ ಸ್ಟಫಿಂಗ್ ಏನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದು ಈ ರೀತಿ ಕಲಿಸ್ತಿದ್ದ ಹಾಗೆ ಅಥವಾ ಉಂಡೆ ಕಟ್ಟಿದಾಗ ನಮಗೆ ಕೈಗೆ ಅಂಟೋ ರೀತಿಯಲ್ಲಿ ಇರಬಾರ್ದು. ಅದು ಉಂಡೆ ಕಟ್ಟಿದ್ರೂ ಕೈಗೆ ಅಂಟಬಾರ್ದು. ಆ ರೀತಿಯಲ್ಲಿ ನಾವು ಸ್ಟಫಿಂಗ್ನ ರೆಡಿ ಮಾಡಿ ಇಟ್ಕೋಬೇಕು. ಇವಾಗ ಮಾಮೂಲಿ ನಾವು ಪೂರಿ ಸೈಜ್ನಲ್ಲಿ ಹಿಟ್ಟನ್ನು ತಗೊಂಡು ಇದ್ರ ಮಧ್ಯೆ ಸ್ವಲ್ಪ ಜಾಸ್ತಿನೇ ಆಲೂಗೆಡ್ಡೆದು ಸ್ಟಫಿಂಗ್ನ ಇಡಬೇಕು. ಜಾಸ್ತಿ ಇಟ್ಟಷ್ಟು ಚೆನ್ನಾಗಿ ನಮಗೆ ಪರೋಟ ತಿನ್ಬೇಕಾದ್ರೆ ಒಳಗಡೆದು ಸ್ಟಫಿಂಗ್ ಜಾಸ್ತಿ ಸಿಗುತ್ತೆ ನಮಗೆ ತಿನ್ಬೇಕಾದ್ರೆ, ಅದರದ್ದೇ ಟೇಸ್ಟ್ ಬರುತ್ತೆ. ನೀವು ಸ್ವಲ್ಪನೇ ಸ್ವಲ್ಪ ಹಾಕ್ಬಿಟ್ಟು ಬರೀ ಚಪಾತಿ ಥರ ಸಣ್ಣದಾಗಿ ತೆಳುವಾಗಿ ಲಟ್ಸಿದ್ರೆ ಅಷ್ಟಾಗಿ ನಮಗೆ ಟೇಸ್ಟ್ ಗೊತ್ತಾಗೋದಿಲ್ಲ. ನಿಮಗೆ ಲಟ್ಸೋಕ್ಕೆ ಬರಲ್ಲ ಅನ್ನೋದಾದರೆ ಸ್ವಲ್ಪ ದಪ್ಪದಾಗೇ ಮಾಡ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ದಪ್ಪ ಇದ್ರೂ ಪರವಾಗಿಲ್ಲ, ಆದರೆ ಸ್ವಲ್ಪ ಒಳಗಡೆ ಸ್ಟಫಿಂಗು ಜಾಸ್ತಿ ಇರೋ ರೀತಿನಲ್ಲೇ ನೀವು ಸ್ಟಫ್ ರೆಡಿ ಮಾಡಿ ಇಟ್ಕೊಳ್ಳಿ. ಇವಾಗ ಅದು ಎಡ್ಜಸ್ನೆಲ್ಲ ನೀಟಾಗಿ ಕ್ಲೋಸ್ ಮಾಡಿಬಿಟ್ಟು ಪ್ರೆಷರ್ ಜಾಸ್ತಿ ಕೊಡಬಾರ್ದು ಆಲೂ ಪರೋಟಾಗೆ, ಸ್ಟಫಿಂಗ್ ಎಲ್ಲ ಹೊರಗಡೆ ಬಂದುಬಿಡುತ್ತೆ. ಪ್ರೆಷರ್ ಜಾಸ್ತಿ ಕೊಡ್ದೇ ನೀಟಾಗಿ ಈ ರೀತಿ ಆಲೂ ಪರೋಟಗಳನ್ನ ಒತ್ತಿ ರೆಡಿ ಮಾಡಿ ಇಟ್ಕೋಬೇಕು. ನೋಡಿ, ನಾನು ಕಲಸಿದ್ದಂಥ ಆಲೂಗೆಡ್ಡೆ ಮಿಶ್ರಣ ಹಾಗೆ ಚಪಾತಿ ಹಿಟ್ಟು ಕರೆಕ್ಟಾಗಿ ಖಾಲಿ ಆಯಿತು. ನಾನು ಆಲೂ ಸ್ಟಫಿಂಗ್ನ ಏನು ಉಂಡೆಗಳನ್ನಾಗಿ ಮಾಡಿ ಇಟ್ಕೊಂಡಿರಲಿಲ್ಲ, ಒಂದು ಸ್ಪೂನಿನ ಅಳತೆನಲ್ಲೇ ಹಾಗೆಯೇ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಒತ್ತಿ ಬೇಯಿಸ್ಕೊಂಡೆ. ಕಾದಿರೋ ಅಂಥ ತವಾಗೆ ಎರಡೂ ಕಡೆ ಗೋಲ್ಡನ್ ಬ್ರೌನ್ ಬರೋ ರೀತಿಯಲ್ಲಿ ಸ್ವಲ್ಪ ಕ್ರಿಸ್ಪಾಗಿ ಬೇಯಿಸ್ಕೊಂಡ್ರೆ ಆಲೂ ಪರೋಟ ರೆಡಿ ಆಗಿಬಿಡುತ್ತೆ. ಬೇಕಂದರೆ ಸ್ವಲ್ಪ ತುಪ್ಪ, ಎಣ್ಣೆ, ಬೆಣ್ಣೆ ಏನನ್ನಾದರೂ ಹಾಕ್ಕೋಬೋದು. ನನಗೆ ಇನ್ನೊಂದು ಏನು ಆಲೂ ಪರೋಟ ಮಾಡಿದ್ರೆ ಬೆನಿಫಿಟ್ಸ್ ಅಂತ ಅಂದರೆ ಸೈಡ್ಸ್ಗೆ ಏನು ನೆಂಚ್ಕೊಳ್ಳೋದಕ್ಕೆ ಮಾಡೋ ಹಾಗಿಲ್ಲ. ಇದಕ್ಕೆ ಜಸ್ಟ್ ಮೊಸರು ಹಾಕ್ಕೊಂಡು ತಿನ್ಕೋಬೋದು, ಇಲ್ಲ ಹಿತೈಷ್ ಅಂತೂ ಬರೀ ಟೊಮ್ಯಾಟೊ ಸಾಸಲ್ಲೇ ತಿನ್ಕೋತಾನೆ. ನನಗೆ ಹಾಗೆ ಪ್ರದೀಪ್ಗೆ ಗೊಡ್ಗಾರ ಮಾಡಿ ಇಟ್ಕೊಂಡಿರ್ತೀನಲ್ಲ, ನಾನು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಲ್ಲ, ಅದೇ ಆಗುತ್ತೆ. ಆಲೂ ಪರೋಟ ಜೊತೆ ಒಳ್ಳೆ ಕಾಂಬಿನೇಷನ್ನು. ಪ್ರದೀಪ್ ಸಹ ತಿಂಡಿ ತಿಂದು ಆಫೀಸ್ಗೆ ಹೋದರು, ಹಿತೇಶ್ ಸಹ ಸ್ಕೂಲಿಗೆ ಹೋದ. ಇನ್ನು ನಮ್ಮ ಸರ್ದಿ ನಾವು ನೆಮ್ಮದಿಯಾಗಿ ಒಂದು ಅರ್ಧ ಗಂಟೆ ಕೂತ್ಕೊಂಡು ಟಿವಿ ನೋಡ್ತಾ ಆಲೂ ಪರೋಟನ ಇಲ್ಲಿ ಎಂಜಾಯ್ ಮಾಡ್ತಾಯಿದ್ದೀನಿ. ಇವತ್ತು ತುಳಸಿ ಹಬ್ಬ ಇರೋದ್ರಿಂದ ನಾನು ಇಲ್ಲಿಗೇ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಲಂಚ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ಸಂಜೆ ತುಳಸಿ ಹಬ್ಬದ ವ್ಲಾಗ್ನ ತೋರಿಸ್ತೀನಿ. Take care.